ಕರ್ನಾಟಕ ಸರ್ಕಾರದಿಂದ ಆಚರಣೆ ಮಾಡಲಾಗ್ತಾ ಇರುವಂಥ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಕರ್ನಾಟಕ ರಾಜ್ಯದ ಜನತೆ ಹಾಗೂ ಭಾರತ ದೇಶದ ಜನತೆಗೆ ಈ ಶುಭ ಸಂದರ್ಭದಲ್ಲಿ ಇನ್ನೊಮ್ಮೆ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಇವತ್ತು ಕರ್ನಾಟಕ ಸರ್ಕಾರ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಜನವರಿ ಇಪ್ಪತ್ತೊಂದರಂದು ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡಬೇಕಾದ್ರೆ ಇದಕ್ಕೆ ಮೂಲ ಕಾರಣೀಕರ್ತ ಯಾರಾದರೂ ಹರ ಅಂದರೆ ಅದಕ್ಕೆ ದಿವಂಗತ ವಿಠ್ಠಲ್ ಹೇರೂರವರು. ಸರ್ಕಾರನೇ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡಬೇಕಂತ ತಿಳ್ಕೊಂಡು ಅನೇಕ ಹೋರಾಟಗಳನ್ನು ಮಾಡಿ, ಅನೇಕ ಸರ್ಕಾರಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿ, ಇವತ್ತು ಎಲ್ಲ ಶರಣರಂತೆ ನಮ್ಮ ಶರಣರ ಜಯಂತಿ ಕೂಡ ಸರ್ಕಾರ ಆಚರಣೆ ಮಾಡಬೇಕಂತ ಹೇಳ್ಕೊಂಡು ಹೋರಾಟ ಮಾಡಿದ ಪರಿಣಾಮವಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದಿಂದ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ಪ್ರತಿ ವರ್ಷವೂ ಕೂಡ ವಿಠ್ಠಲ್ ಹೇರೂರ್ಜಿಯವರಿಗೆ ಈ ಒಂದು ಕೀರ್ತಿ ಸಲ್ಲಿಸಬೇಕಾಗ್ತದೆ ಅಂತ ತಿಳ್ಕೊಂಡು ಇವತ್ತು ಏನು ಕಲಬುರಗಿ ಜಿಲ್ಲಾಡಳಿತದಿಂದ ಆಚರಣೆ ಮಾಡ್ತಾ ಇರುವಂಥ ಒಂದು ಜಯಂತ್ಯೋತ್ಸವ, ಈ ಒಂದು ಜಯಂತ್ಯೋತ್ಸವದ ಜಿಲ್ಲಾಡಳಿತದ ಒಂದು ಜಯಂತ್ಯೋತ್ಸವದ ಸ ಅಧ್ಯಕ್ಷತೆಯನ್ನು ನಮ್ಮ ಶಿವಕುಮಾರ್ ಹೊನಗುಂಟಿಯವರನ್ನು ನಮ್ಮ ಸಮಾಜದ ಪರವಾಗಿ ಅಧ್ಯಕ್ಷತೆಯನ್ನು ಮಾಡಿದ್ದೇವೆ. ಇನ್ನೊಬ್ಬರು ಶರಣು ಕಿರುಸಾಳಗಿ ಅಂತ ಹುಲಿ ಸೈನ್ಯದ ವತಿಯಿಂದ ಅಧ್ಯಕ್ಷರನ್ನು ಮಾಡಿದ್ದೇವೆ. ಇವತ್ತು ಕಲಬುರಗಿಯಲ್ಲಿ ಒಂದು ಬಹಳ ವಿಜೃಂಭಣೆಯಿಂದ ಬೃಹತ್ ಪ್ರಮಾಣದ ಒಂದು ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಆಗ್ತಾ ಇದೆ. ಅದೇ ರೀತಿ ಇನ್ನೊಂದು ವಿಶೇಷ, ಇವತ್ತು ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವಂಥ ಶಹಾಬಜಾರ್ ನಾಕಾ, ಆ ಶಹಾಬಜಾರ್ ನಾಕಾದಲ್ಲಿರುವಂಥ ಅಂಬಿಗರ ಚೌಡಯ್ಯನವರ ಒಂದು ವೃತ್ತ ಏನಿದೆ, ಒಂದು ಕಟ್ಟೆ ಏನಿದೆ ಅಲ್ಲಿ, ಆ ಪುತ್ಥಳಿಗೆ ಇವತ್ತು ಏನು ನಾಳಿನ ದಿನ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಪೂಜೆ ಸಲ್ಲಿಸುವ ಮೂಲಕ ಅಲ್ಲಿಯೂ ಕೂಡ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡ್ತಾ ಇದ್ದೇವೆ. ಆ ಒಂದು ಜಯಂತಿಯಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಬೇಕು. ಇವತ್ತು ಅಲ್ಲಿ ವಿಶೇಷ ಏನಪ್ಪಾ ಅಂದರೆ, ಇವತ್ತು ಸುಮಾರು ವರ್ಷಗಳಿಂದ ಅಲ್ಲಿ ಅಂಬಿಗರ ಚೌಡಯ್ಯನವರ ಒಂದು ವೃತ್ತ, ಒಂದು ಬೋರ್ಡ್ ಇದ್ದು, ಅಲ್ಲಿರುವಂಥ ನಮ್ಮ ಬಸು ಬಿದ್ನೂರವರಾಗಿರ್ಬೋದು, ಮಲ್ಲು ಬಿದ್ನೂರು, ಅನೇಕ ಸಮಾಜ ಮುಖಂಡರು ಆ ಒಂದು ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಯೂ ಕೂಡ ವಿನಾಕಾರಣ ಯಾರೋ ಕೆಲವು ಜನ ಒಂದು ತಕರಾರು ವಿವಾದವನ್ನು ಸೃಷ್ಟಿಯಾಗಿತ್ತು ಆ ಸಂದರ್ಭದಲ್ಲಿ. ಅವತ್ತು ನಾವು ನಮ್ಮ ಹೋರಾಟ ಸಮಿತಿ ವತಿಯಿಂದ ಇವತ್ತು ನಾವೆಲ್ಲರೂ ಇವತ್ತು ನಾವು ಭೀಮ್ಶಾ ಖನ್ನಾ ಅವರು, ಮಹಾಂತೇಶ್ ಕೌಲ್ಗಿಯವರು, ಅನೇಕ ಸಮಾಜದ ನಮ್ಮ ರಾಮಲಿಂಗ್ ನಾಟಿಕರ್ ಅವರು, ಶಿವ ದಣಿ, ವಿವಿಧ ಹೋರಾಟಗಾರರು ಇವತ್ತು ಆ ಒಂದು ಸಂದರ್ಭದಲ್ಲಿ ಹೋರಾಟದ ಮೂಲಕ ಅಲ್ಲಿ ವಿವಾದ ಏನು ಬ ಇತ್ತು ಅದನ್ನು ಬಗೆಹರಿಸಿ ಇವತ್ತು ಎಲ್ಲರೂ ಶಾಂತಿಯಿಂದ, ಯಾರು ವಿವಾದ ಸೃಷ್ಟಿ ಮಾಡಿರೋ ಅವರು ಕೂಡ ನಮ್ಮ ಸಹೋದರರಂತೆ ನಾವು ಕಂಡು ಅವರು ನಾವೆಲ್ಲರೂ ಸೇರಿ ಒಂದು ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡ್ತಾ ಇದ್ದೇವೆ. ಈ ವರ್ಷವೂ ಕೂಡ ನಾವು ಆ ಒಂದು ಪೂಜೆ ಮಾಡುವ ಮೂಲಕ ಅಂಬಿಗರ ಚೌಡಯ್ಯನ ಜಯಂತಿ ಆಚರಣೆ ಮಾಡ್ತಾ ಇದ್ದೇವೆ. ಮತ್ತು ಇವತ್ತು ಏನು ಜಿಲ್ಲಾಡಳಿತದಿಂದ ಆಚರಣೆ ಆಗ್ತಾ ಇರುವಂಥ ಅಂಬಿಗರ ಚೌಡಯ್ಯನವರ ಜಯಂತಿ ಇವತ್ತು ನಗರೇಶ್ವರ, ಕಲಬುರಗಿ ನಗರದ ನಗರೇಶ್ವರ ಸ್ಕೂಲ್ ಏನಿದೆ ಅಲ್ಲಿಯಿಂದ ಒಂದು ಮೆರವಣಿಗೆ, ಬೃಹತ್ ಪ್ರಮಾಣದ ಮೆರವಣಿಗೆ, ಆ ಮೆರವಣಿಗೆ ಮೂಲಕ ನಮ್ಮ ಪಂಡಿತ್ ರಂಗಮಂದಿರದವರೆಗೆ ಒಂದು ಭವ್ಯವಾದ ಮೆರವಣಿಗೆ ಬೆಳಗ್ಗೆ ಆ ಒಂದು ಬೆಳಗ್ಗೆ ಒಂದು ಕಾರ್ಯಕ್ರಮ ಭವ್ಯವಾದ ಮೆರವಣಿಗೆ ಬಂದು ಇವತ್ತು ಪಂಡಿತ್ ರಂಗಮಂದಿರದಲ್ಲಿ ಜಿಲ್ಲಾಡಳಿತದಿಂದ ಆಚರಣೆ ಆಗ್ತಾ ಇರುವಂಥ ಅಂಬಿಗರ ಚೌಡಯ್ಯನವರ ಜಯಂತಿಯಲ್ಲಿ ನಾವೆಲ್ಲರೂ ಭಾಗಿಯಾಗ್ತಾ ಇದ್ದೇವೆ. ಅದಾದ ನಂತರ ಇವತ್ತು ಏನು ಸಾಯಂಕಾಲ ಅಂದರೆ ಸಾಯಂಕಾಲ ಆರು ಗಂಟೆಗೆ ನಮ್ಮ ಕಲಬುರಗಿ ನಗರದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವೃತ್ತದಿಂದ ಒಂದು ಡಿ ಜೆ ಒಂದು ಡಿ ಜೆ ಮೂಲಕ ಅಲ್ಲಿರುವಂಥ ಎಲ್ಲ ಯುವಕರು ನಾವೆಲ್ಲರೂ ಅಲ್ಲಿ ಭಾಗವಹಿಸಿ ಆ ಡಿ ಜೆ ಮೂಲಕ ಒಂದು ಅಂಬಿಗರ ಚೌಡಯ್ಯನವರ ಪುತ್ಥಳಿ ಒಂದು ಭಾವ ಭಾವಚಿತ್ರವನ್ನು ಪುತ್ಥಳಿಯನ್ನು ಮೆರವಣಿಗೆ ಮೂಲಕ ಇವತ್ತು ಜಗತ್ ಸಲ್ಕರ್ವರೆಗೆ ರಾತ್ರಿ ಹತ್ತು ಗಂಟೆವರೆಗೆ ಅಲ್ಲಿ ಹೋಗ್ತಾ ಇದ್ದೇವೆ. ಆ ಎಲ್ಲ ಕಾರ್ಯಕ್ರಮದಲ್ಲಿ ಸಮಾಜ ಬಾಂಧವರು, ಸಮಾಜದ ಯುವಕರು ಮತ್ತು ಅಂಬಿಗರ ಚೌಡಯ್ಯನವರ ಹಿತೈಷಿಗಳು, ಅಂಬಿಗರ ಚೌಡಯ್ಯನವರ ಒಂದು ಏನು ಭಕ್ತರು ಅಂತ ಏನು ಕರೆಸ್ಕೋತಾರೆ, ಅವರ ವಿಚಾರವನ್ನು ಒಪ್ಪಿಕೊಂಡಂಥ ನಾಯಕರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಜನ, ನಮ್ಮೆಲ್ಲ ಜನ ಇವತ್ತು ಅಲ್ಲಿ ಭಾಗವಹಿಸಬೇಕಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡು ತಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.